ಎರಡು ಸಾವಿರ ಏಳರಲ್ಲಿ ಜನಪ್ರಿಯ ಪತ್ರಕರ್ತ ರವಿ ಬೆಳಗೆರೆ ಮುಖ್ಯಮಂತ್ರಿ I love you ಸಿನಿಮಾಗೆ ಕೈ ಹಾಕಿದ್ದರು. ಈ ಸಿನಿಮಾದ ಮುಹೂರ್ತ ಕೂಡ ಅದ್ದೂರಿಯಾಗಿ ನಡೆದಿತ್ತು. ಪತ್ರಕರ್ತ ವಿಶ್ವೇಶ್ವರ ಭಟ್ ಕ್ಯಾಮೆರಾ ಚಾಲನೆ ಮಾಡಿದ್ದರು. ಗಂಡ ಹೆಂಡತಿ ಸಿನಿಮಾದ ನಿರ್ದೇಶಕ ರವಿ ಶ್ರೀವತ್ಸ್ ಕ್ಲಾಪ್ ಮಾಡಿದ್ದರು. ಟಿಎನ್ ಸೀತಾರಾಮ್ ಅಂತಹ ದಿಗ್ಗಜರು ದೀಪ ಬೆಳಗಿ ಶುಭ ಕೋರಿದ್ದರು. ರವಿ ಬೆಳಗೆರೆಯ ಮುಖ್ಯಮಂತ್ರಿ I love you ಸಿನಿಮಾದಲ್ಲಿ ದುನಿಯಾ ವಿಜಯ್, ಹರಿಪ್ರಿಯಾ, ದಿವಂಗತ ನಟ ಲೋಕನಾಥ್, ರಂಗಾಯಣ ರಘು, ಭಾವನಾ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದರು. ಈ ಸಿನಿಮಾ ಆರಂಭ ಆದಾಗಲೇ ಇದು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಹಾಗೂ ರಾಧಿಕಾ ಅವರ ಕುರಿತಾಗಿದ್ದು ಅನ್ನೋ ಗುಲ್ಲೆದ್ದಿತ್ತು. ಆ ಹೈಪ್ನಲ್ಲೇ ಸಿನಿಮಾನೂ ಆರಂಭ ಆಗಿತ್ತು. ಬಳಿಕ ದೇವೇಗೌಡರ ಕುಟುಂಬ ಮುಖ್ಯಮಂತ್ರಿ I love you cinema ಮೇಲೆ ಸ್ಟೇ ತಂದಿತ್ತು. ಆ ಬಳಿಕ ರವಿ ಬೆಳಗೆರೆ ಆ ಸಿನಿಮಾವನ್ನು ನಿಲ್ಲಿಸಿದ್ದರು. ಅಲ್ಲಿಂದ ಮತ್ತೆ ಈ ಸಿನಿಮಾ ಸುದ್ದಿಯಲ್ಲಿ ಇರಲಿಲ್ಲ. ಈಗ ರವಿ ಬೆಳಗೆರೆ ಪುತ್ರಿ ಭಾವನಾ ಬೆಳಗೆರೆ ಡೈಲಿ ಮಾಧ್ಯಮ ಅನ್ನುವ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಮುಖ್ಯಮಂತ್ರಿ I love you cinema ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ರಿವೀಲ್ ಮಾಡಿದ್ದಾರೆ. ಏನು ಹೇಳಿದ್ದಾರೆ ಅಂತ ನೋಡುವುದಾದರೆ, ಮುಖ್ಯಮಂತ್ರಿ I love you cinema release ಆಗಿದ್ದರೆ ಏನಾಗುತ್ತಿತ್ತು? ಈ ಪ್ರಶ್ನೆಗೆ ಇಷ್ಟು ಉತ್ತರ ಸಿಕ್ಕಿರಲಿಲ್ಲ. ಮಾಜಿ ಪ್ರಧಾನಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ, radhika kumaraswamy ಹಾಗೂ ಅವರ ಕುಟುಂಬಕ್ಕೆ ಸಂಬಂಧಿಸಿದ ಸಿನಿಮಾ ಅಂತ ಹೇಳಲಾಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಎಚ್ ಡಿ ಕುಮಾರಸ್ವಾಮಿ ಹಾಗೂ ರಾಧಿಕಾ ಅವರ ಪಾತ್ರವೇ ಹೆಚ್ಚು ಪ್ರಧಾನವಾಗಿ ಎಂದು ಸುದ್ದಿ ಹಬ್ಬಿತ್ತು. ಆ ಬಗ್ಗೆ ಭಾವನಾ ಬೆಳಗೆರೆ ಹೀಗನ್ನುತ್ತಾರೆ. ಈ ಸಿನಿಮಾವನ್ನು ನೋಡಿದರೆ ದಯವಿಟ್ಟು ರಿಲೀಸ್ ಮಾಡಿ ಅಂತ ದೇವೇಗೌಡರು ಹೇಳಿರುತ್ತಿದ್ದರು. ಕುಮಾರಸ್ವಾಮಿ ಅವರು ಹೇಳಿರುತ್ತಿದ್ದರು. ಅಷ್ಟು ಅದ್ಭುತವಾಗಿರುವಂತಹ ಕತೆ. ಅದರಲ್ಲಿ ಬಂದ ಪಾತ್ರ ರೇವಣ್ಣ ಅವರದ್ದು ಆಗಿರಬಹುದು. ದೇವೇಗೌಡರ ಪಾತ್ರದಲ್ಲಿ ಲೋಕನಾಥ್ ಅಂಕಲ್ ಮಾಡುತ್ತಾರೆ. ವಿಜಯನ್ನು ಸೇಮ್ ಕುಮಾರಸ್ವಾಮಿ ತರಾನೇ ಕಾಣಿಸುವಂತೆ ರೆಡಿ ಮಾಡುತ್ತಾರೆ. ಹರಿಪ್ರಿಯಾ radhika kumaraswamy ಪಾತ್ರ ಮಾಡಿದ್ದರು. ಇಂತಹ ಕಾನ್ಸೆಪ್ಟ್ ಅನ್ನೇ ಇಟ್ಟುಕೊಂಡು ಮಾಡಿದ್ದರು. ನಮ್ಮ ಬಗ್ಗೆ ಸಿನಿಮಾ ಮಾಡಿದ್ದರೆ ಅದು ನೆಗೆಟಿವ್ ಆಗಿಯೇ ಇರುತ್ತೆ ಅಂತ ಕುಮಾರಸ್ವಾಮಿ ಅಂದುಕೊಂಡಿದ್ದರು ಎಂದು ಭಾವನಾ ಬೆಳಗೆರೆ ಹೇಳುತ್ತಾರೆ. ಚಿತ್ರರಂಗ ಅಂದುಕೊಂಡಿದ್ದು ಕೂಡ ಇದನ್ನೇ. ಆದರೆ ಭಾವನಾ ಬೆಳಗೆರೆ ಪ್ರಕಾರ ಮುಖ್ಯಮಂತ್ರಿ I love you cinema release ಆಗಿದ್ದರು ಎಚ್ ಡಿ ಕುಮಾರಸ್ವಾಮಿ ಹೀರೋ ಆಗಿಬಿಡ್ತಿದ್ರು. ಕೆಟ್ಟದಾಗೆಲ್ಲ ಸಿನಿಮಾ ತೋರಿಸಲೇ ಇಲ್ಲ. ಆ ಸಿನಿಮಾದಲ್ಲಿ ಕುಮಾರಸ್ವಾಮಿ ಹೀರೋ ತರ ತೋರಿಸಿದರು.